ನಿಮ್ಮ ಚಿತ್ರತಂಡಕ್ಕೆ, ನಿಮ್ಗೆ ಹಾಗೆ ನಿಮ್ಮ ಚಿತ್ರತಂಡಕ್ಕೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. ಈಗ ಚಿತ್ರದ ಬಗ್ಗೆ ಮಾತನಾಡ್ತಾ ಹೋಗೋಣ. ನೀವೆಲ್ಲ ಈ ಸಂಕ್ರಾಂತಿ ಹಬ್ಬವನ್ನ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡಿ ಚಿತ್ರದ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ತಾ ಹೋಗೋಣ. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯನ್ನ ಹುಟ್ಟಿಸ್ತಾ ಇದೆ ಕೋರಾ. ಕೋರಾ ಅಂದ್ರೆ ಏನು tsunami kitty ಅವರೇ?
ಸರ್, ಕೋರ ಅಂದ್ರೆ ಒಂದು ಕೊರಗಜ್ಜನ ಒಂದು ಹೆಸರು.
ಓಕೆ.
ಕೊರಗಜ್ಜ, ಕೋರ, ಶಿವ ಮತ್ತ ಮಾರ, ಮಾರಿ ಅಂತ ಎಲ್ಲ ಅವಾಗಿನ ಕಾಲದಲ್ಲಿ ಏನ್ ಕರೀತಾರೆ ಹಳೆಯ ಕನ್ನಡದಲ್ಲಿ, ಅದು ಒಂಥರ ಶಿವ ಇದ್ದಂಗೆ ಕೋರ ಅನ್ನೋದು ಅವಾಗಿನ ಕಾಲದಲ್ಲಿ.
ಹ್ಮ್ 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 ಹ್ಮ್
ಅದು ದೇವ್ರ ಹೆಸರು ಇಟ್ಕೊಂಡು ಒಂದು ಮಾಡಿರೋದಂತ ಒಂದು ಟೈಟಲ್ ತುಂಬಾ ಕ್ಯಾಚಿ ಆಗಿದೆ ಮತ್ತೆ ತುಂಬಾ ಇಷ್ಟಪಟ್ಟಿದ್ದಾರೆ ಎಲ್ಲಾನು.
ಹ್ಮ್ ಓಕೆ.
ಕೋರ ಮೊನ್ನೆ ನಿನ್ನೆ ಆಕ್ಚುಲಿ ಲಾಸ್ಟ್ ವೀಕು ನೀವು ನೋಡಿರ್ಬೋದು, ಏಳನೇ ತಾರೀಕು ಲಾಸ್ಟ್ ವೀಕು ಮಾಡೋದು ಟ್ರೈಲರ್ ಲಾಂಚ್ ಆಯ್ತು, ನೀವು ನೋಡಿದಿರಲ್ವಾ?
ಹೌದು ಹೌದು, ನೋಡಿದೆ.
ಆ, ಅದ್ಭುತವಾಗಿ ತುಂಬಾ ರೆಸ್ಪಾನ್ಸ್ ಮಾಡಿದೆ, ಇಡೀ ಕರ್ನಾಟಕ ಜನ ಹಂಗೆ ರೆಸ್ಪಾನ್ಸ್ ಮಾಡಿ ಮತ್ತೆ ಒಪ್ಪಿಕೊಂಡಳು ಸಾಂಗನ್ನು ಸಖತ್ತಾಗಿ ಒಂದು ಹತ್ತು ಹದಿನೈದು ಲಕ್ಷ ವ್ಯೂವರ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಮೂವಿಗೆ.
ಹ್ಮ್
ನಾವು ಅಂದ್ರೆ ಇವತ್ತು ನಾವು ನಮ್ ಸಿನಿಮಾ ಅಂತ ನಾವು ಹೇಳಕ್ಕಿಂತ ಜನಗಳ ಮುಂದೆ ಎಷ್ಟು ತಂದು ಥಿಯೇಟರ್ ಅವ್ರ ಜನಗಳ ಮುಖಾಂತರ ನಾವು ಸಿನಿಮಾ ನೋಡ್ತೀವಲ್ಲ, ಅವತ್ತೇ ನಮ್ಗೆ ತುಂಬಾ ಸಕ್ಸಸ್ ಸಿಗ್ತಾ ತರ ಅನ್ಸುತ್ತೆ.
ಹ್ಮ್ ಹ್ಮ್
ಆ ಕೋರನ ನೀವು ನೆಕ್ಸ್ಟ್ ಲೆವೆಲ್ ಅಲ್ಲಿ ನೋಡ್ಬೋದು.
ಹ್ಮ್
ಆ ಯಾಕೆಂದ್ರೆ ಒಂದು ಈಗ ಬರೋಂಥ ಕಮರ್ಷಿಯಲ್ ಮೂವಿಗಳು ಏನಿದೆ, you I sir you I ನೋಡಿದ್ರಿ, ಮತ್ತೆ ಮ್ಯಾಕ್ಸ್ ನೋಡಿದ್ರಿ, ಆ ಥರ ಏನಿದೆ ಅದೇ ತರ ಜನ ನಮ್ಮ ಕೋರನ ತುಂಬಾ ಇಷ್ಟಪಟ್ಟಿದ್ದಾರೆ.
hmm ಹೌದು. ಹ್ಮ್ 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 ಹ್ಮ್
ಸಾಂಗು, ಟ್ರೈಲರು, ಟೀಸರು, ಮತ್ತೆ ಆ ಮೇಕಿಂಗು, ಶ್ರೀ ಸರ್ ಮಾಡಿರೋಂಥ ಡೈರೆಕ್ಷನ್, ಮತ್ತೆ ನಮ್ಮ ಪಿ ಪ್ರೊಡ್ಯೂಸರು ಪಿ ಮೂರ್ತಿ ಅವ್ರು ಮಾಡಿರೋಂಥ ಒಂದು ಪ್ರೊಡಕ್ಷನ್ ಹೌಸ್ ಅಲ್ಲಿ ನಾನು ಆಗಿರ್ಬೋದು, charishma ಆಗಿರ್ಬೋದು ಮಾಡಿದೀವಿ.
ಹ್ಮ್ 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 ಹ್ಮ್
ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ನಮ್ಗೆ, ತುಂಬಾ ಖುಷಿ ಇದೆ ಈ ತರ ಸಿನಿಮಾ ಮಾಡಿದೀವಲ್ಲ ಫಸ್ಟ್ ಟೈಮ್ ಅಂತ.
ಹ್ಮ್ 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 ಹೌದು.
ನೀವೆಲ್ಲ ರಿಯಲ್ ಶೋ ನೋಡಿರ್ಬೋದು, ರಿಯಲ್ ಶೋ ಎಲ್ಲ ಶೋಗಳು ಮಾಡ್ಕೊಂಬಂದು ಎಲ್ಲ ಗೆದ್ರು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಒಂದು ಸಿನಿಮಾ ಅಂತ ಒಂದು ಜರ್ನಿಲಿ ಇದೆ ಫಸ್ಟ್ ಕೋರ.
ಹ್ಮ್ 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 ಹ್ಮ್
ತುಂಬಾ ಇಷ್ಟಪಡ್ತೀರಾ, ಇಡೀ ಕರ್ನಾಟಕ ಜನಕ್ಕೆ ಇಷ್ಟ ಆಗೋದು, ಇಡೀ ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂತ ನೋಡೋವಂಥದ್ದೇ ಒಂದು ಕೋರ.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.